ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಎಂಬುದು ಯುದ್ಧ ಭೂಮಿಯಲ್ಲ, ಅದೊಂದು ಪವಿತ್ರ ಭೂಮಿಯಾಗಿದೆ. ಭಯವನ್ನು ಮನಸ್ಸಿನಿಂದ ಹೋಗಲಾಡಿಸಿ ಸಂಭ್ರಮದಿಂದ ಪರೀಕ್ಷೆಯನ್ನು ಬರೆದು ಯಶಸ್ಸು ಸಾಧಿಸಿ ಎಂದು ಬೆಂಗಳೂರು ಡಿಡಿ ಚಂದನ ಸಹಾಯಕಿ ನಿರ್ದೇಶಕಿ ಕೆಟಿ ಮೇಘನಾ ತಿಳಿಸಿದರು. ಪಟ್ಟಣದ ಲಕ್ಷ್ಮೀ ಕಲ್ಯಾಣ ಮಂಟಪದಲ್ಲಿ ಮಂಗಳವಾರ ನಡೆದ ಬಿಜಿಎಸ್ ಪದವಿ ಪೂರ್ವ ಕಾಲೇಜು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿ ಜೀವನದಲ್ಲಿ ಅಧ್ಯಯನ ಮಾಡುವ ಪ್ರತಿ ಕ್ಷಣವೂ ಕೂಡ ಬದುಕಿನ ದೊಡ್ಡ ಬದಲಾವಣೆಯ ಹಂತವಾಗಿರುತ್ತದೆ. ಹಾಗಾಗಿ ಪ್ರತಿ ಕ್ಷಣವೂ ಕೂಡ ಮೈಮರೆಯಬಾರದು. ಮುಂದಿನ ಶಿಕ್ಷಣ ಮತ್ತು ಉದ್ಯೋಗವನ್ನು ಪಡೆಯುವ ನಿಟ್ಟಿನಲ್ಲಿ ಶಿಕ್ಷಣವನ್ನು ಮುಗಿಸಬೇಕು. ಕೇವಲ ಅಂಕಗಳಿಕೆಯೇ ಮುಂದಿನ ಉತ್ತಮ ಭವಿಷ್ಯವನ್ನು ನಿರ್ಧರಿಸಲಾಗದು. ಮಾನಸಿಕ ಬೌದ್ಧಿಕ ಮಟ್ಟವನ್ನು ವೃದ್ಧಿಸಿಕೊಂಡು ಶೈಕ್ಷಣಿಕ ಸಾಲಿನಲ್ಲಿ ಕೇಳಿದ ಪಾಠ, ಓದಿದ ಪಾಠವನ್ನು ಅವಲೋಕನ ಮಾಡಿಕೊಂಡು ಪ್ರಶ್ನೆಯನ್ನು ಎರಡು ಬಾರಿ ಓದಿ ಪರೀಕ್ಷೆಯನ್ನು ಎದುರಿಸಿ ಎಂದು ಕಿವಿಮಾತು ಹೇಳಿದರು.
ಬರಲ್ಲ, ರೈಟ್? ಸೊ ಹಾಗಾಗಿ ನಾಳೆ ನಿಮ್ಮ ಲೈಫಲ್ಲಿ ಏನೋ ಒಂದು ಆಗ್ಬೇಕು ಅಂದ್ರೆ, it is not only of that day's fruit. ನೀವು ಇವಾಗಿಂದ ಸತತವಾಗಿ ಏನು ಪ್ಲಾನ್ ಮಾಡ್ಕೋತೀರಾ, ಏನು ಶ್ರಮ ಹಾಕ್ತೀರಾ, that will definitely pay fruits later. ಹಾಗೆ ಈ 4 ವರ್ಷ ಅಂಡರ್ ಗ್ರೌಂಡ್ ಅಲ್ಲಿ ಹೇಗೆ ಈ ಬ್ಯಾಂಬೂ ಪ್ರಿಪೇರ್ ಆಗ್ತಾ ಇತ್ತಲ್ಲ, ಹಾಗೆ ನೀವೀಗ ನಿಮ್ಮ ಫ್ಯೂಚರ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ. And at the same time, I want to tell you, ಎಲ್ಲೋ ಒಂದು ಕಡೆ ತುಂಬಾ ಅಕಾಡೆಮಿಕ್ಸ್ ಅಕಾಡೆಮಿಕ್ಸ್ ಅಂತ ಪ್ರೆಷರ್ ತಗೊಂಡು ಮೆಂಟಲಿ ಡಿಸ್ಟರ್ಬ್ ಆಗ್ತೀವಿ. ಯಾಕೆ ಅಂದ್ರೆ, ಅಟ್ಲೀಸ್ಟ್ ನಾನು ಓದುವಾಗ, a decade ago when I was sitting like a student, ಆ ಸೈಡಲ್ಲಿ ಕೂತಿದ್ದಾಗ, nobody used to tell us, "Take care of your emotional health, take care of your mental health." But ಇವತ್ತು it's need and necessity. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತುಂಬಾ ಸ್ಟ್ರೆಸ್ ತಗೊಂಡು ಕೆಲವು ರಿಪೋರ್ಟ್ಸ್ ನೋಡ್ತಾ ಇರ್ತೀವಿ. ಈ ಇವತ್ತಿನ ಟೀನೇಜರ್ಸ್ ಅಲ್ಲಿ anxiety, depression, stress. Revision, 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 revision is the key. ಹಾಗಾಗಿ ಏನು ಓದಿದ್ದೀರಾ, ಆದಷ್ಟು ಅದನ್ನ ಮನನ ಮಾಡ್ಕೊಳ್ಳಿ. ಆಮೇಲೆ ಒಳ್ಳೆ ನಿದ್ದೆ ಮಾಡಿ, because sleep is essential to recollect. ನೀವು ಎಕ್ಸಾಮ್ ಹೋಗಿ ಕೂತಾಗ ನಿಮ್ಮ ಮೆಮರಿ ಆಕ್ಟಿವೇಟ್ ಆಗಿ ನೀವೇನು ವರ್ಷ ಇಡೀ ಓದಿರ್ತೀರಾ, ಅದನ್ನ ರಿಟ್ರೀವ್ ಮಾಡಿ ಪೇಪರ್ ಮೇಲೆ ಬರೆಯೋದಕ್ಕೆ ಮೆಮರಿ ಪವರ್ ತುಂಬಾ important. And for a good memory, good sleep is important. Eat healthy, ಒಳ್ಳೆ ಊಟ ಮಾಡಿ. ಯಾಕೆಂದ್ರೆ ಎಕ್ಸಾಮ್ ಹತ್ರ ಇರುವಾಗ ಆರೋಗ್ಯ ತುಂಬಾನೇ ಮುಖ್ಯ ಆಗಿರುತ್ತೆ. ಇದೆಲ್ಲದ್ರ ಜೊತೆಗೆ take care of your mental and emotional state. ಒಳ್ಳೆ ಹಾಡು ಕೇಳೋದು, ಗೋಯಿಂಗ್ ಫಾರ್ ಅ ವಾಕ್. ಮನ್ಸ್ ಮಾಡಿದ್ರೆ ಏನನ್ನ ಬೇಕಾದ್ರೂ ಸಾಧಿಸಬಹುದು. ನಾನು ಆಗ್ಲೇ ಹೇಳಿದಾಗೆ ಒಂದು ಸಣ್ಣ ಯಶಸ್ಸು ಕೂಡ ತುಂಬಾ ಶ್ರಮನ ಬಯಸುತ್ತೆ. ನೀವು ಶ್ರಮ ಹಾಕಿದ್ರೆ ಯಶಸ್ಸು ನಿಮ್ಮ ಮಡಿಲಿಗೆ ಬಂದು ಕೂರುತ್ತೆ.
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಹಾಸನ ಕೊಡಗು ಕಾರ್ಯದರ್ಶಿ ಶ್ರೀ ಶಂಭುನಾಥ ಸ್ವಾಮೀಜಿ ಮಾತನಾಡಿ, ಕಠಿಣ ಪರಿಶ್ರಮದಿಂದ ಮಾತ್ರ ಸಾಧನೆ ಮೆಟ್ಟಿಲೇರಲು ಸಾಧ್ಯ. ಹಾಗಾಗಿ ಮೇಘನಾ ಅವರು ಯಾರೋ ಕಟ್ಟಿದ ಗೋಪುರಕ್ಕೆ ಕಳಸವಾಗಿಲ್ಲ, ಅವರೇ ಕಟ್ಟಿದ ಗೋಪುರಕ್ಕೆ ಕಳಸವಾಗಿದ್ದಾರೆ. ಹಾಗಾಗಿ ಪರೀಕ್ಷೆಗೆ ಭಯ, ಆತಂಕ ಬೇಡ. ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ನಮ್ಮ ಮುಂದೆ ಸಾಕಷ್ಟು ಸವಾಲುಗಳು ಬಂದರೂ ಧೈರ್ಯವಾಗಿ ಎದುರಿಸಬೇಕು ಎಂದರು.
ನೀವು ಅವರಿಗೆ ಸುಳ್ಳು ಹೇಳಬಾರ್ದು, ಸತ್ಯವನ್ನೇ ಹೇಳಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಇವತ್ತು ಸಾಕಷ್ಟು ಸಾಧನೆ ಮಾಡುವಂಥ ಅವಕಾಶಗಳು ನಿಮ್ಮ ಮುಂದೆ ಇದೆ. ಅವಕಾಶಗಳಿಂದ ವಂಚಿತರಾಗಿ ನಮ್ಮ ಸಾಧನೆಗೆ ನಾವೇ ಬ್ರೇಕನ್ನು ಹಾಕೊಳ್ಬಾರ್ದು. ಸಾಧನೆ ಮಾಡಲಿಕ್ಕೆ ಅವಕಾಶಗಳು ಸಿಕ್ಕಿದೆ, ಇನ್ನೊಮ್ಮೆ ಸಿಗಲ್ಲ. ವಿದ್ಯಾರ್ಥಿ ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ ಮೇಲೆ ವಯಸ್ಸು ಆಗ್ತಾ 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 ನಮಗೆ ಅವಕಾಶಗಳಿಂದ ದೂರ ಉಳಿತೀವಿ ನಾವು. ಆ ದೂರ ಉಳಿಯಕ್ಕೆ ಮುಂಚೆ ನಾವು ಅವಕಾಶಗಳಿಂದ ವಂಚಿತರಾಗದೆ ನಾವು ಸಾಧನೆ ಮಾಡಲಿಕ್ಕೆ ನಾವು ಅರ್ಥವನ್ನ ಮಾಡ್ಕೊಳ್ಬೇಕಾಗ್ತದೆ. ಹುಡುಗಾಟವನ್ನ ಬಿಡಬೇಕು. ಈಗೆಲ್ಲ ನಿಮಗೆ ಇನ್ನೇನು ಹುಡುಗಾಟ ಇನ್ನೇನು ಹೋಗ್ತದೆ, ಇದೇನು ಹುಡುಗಾಟ ಯಾವಾಗ ಬಿಡಬೇಕು. ಆದ್ರೂ PUC ಮಟ್ಟಕ್ಕೆ ಬಂದರೂ ಹುಡುಗಾಟ ಇದೆ ಅಂತ ಅಂದ್ರೆ ಇನ್ನು ನಿಮ್ಮ ಹುಡುಗಾಟ ಪ್ರಾರಂಭ ಆಗಿಲ್ಲ ಅಂತ. ಹುಡುಗಾಟ ಪ್ರಾರಂಭ ಆದ್ರೆ ಏನಾಗುತ್ತೆ? ಹುಡುಗಾಟ ಹೊರಟೋಗ್ತದೆ, ಅದು ಪಕ್ಕಕ್ಕೆ ಹೊರಟೋಗ್ತದೆ. ಇಲ್ಲ ನಮ್ಮ ಜೊತೆಲೇ ಇರ್ತದೆ ಶತ್ರುಗಳು. ಶತ್ರುಗಳು ಯಾವಾಗ ನಮ್ಮ ಜೊತೆಲಿ ಇರ್ತಾರೆ ಅಂತ ಅಂದ್ರೆ, ನಾವು ಒಳ್ಳೆ ಸ್ನೇಹಿತರನ್ನ ಒಳ್ಳೆದನ್ನ ನಾವು ಅಳವಡಿಸ್ಕೊಳ್ಳಿಲ್ಲ ಅಂತಂದ್ರೆ ಹಿತಶತ್ರುಗಳಾಗಿ ನಮ್ಮಲ್ಲೇ ಜೊತೆಲಿ ಇರ್ತಾರೆ. ನಾವು ಒಳ್ಳೊಳ್ಳೆ ಆವಿಷ್ಕಾರಗಳನ್ನ, ಒಳ್ಳೊಳ್ಳೆ ಗುಣಗಳನ್ನ, ರೀತಿಗಳನ್ನ, ನೀತಿಗಳನ್ನ ಅಳವಡಿಸ್ಕೊಂಡು ಓದಿದ್ದೆ ಆದ್ರೆ ನಮ್ಮ ಗೋಲ್ ಏನಿದೆ, ಗುರಿ ಏನಿದೆ, ಅದು ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ.
ಕಸಾಪ ಜಿಲ್ಲಾಧ್ಯಕ್ಷರು ಮಲ್ಲೇಶ್ ಗೌಡ ಮಾತನಾಡಿ, ತಂದೆ ತಾಯಿಗಳಿಗೆ ಮಕ್ಕಳ ಸಾಧನೆ ಮೂಲಕ ಗುರುತಿಸಿಕೊಂಡಾಗ ಸಿಗುವ ಆನಂದ ಸಂಭ್ರಮ ಮತ್ಯಾವುದರಲ್ಲಿಯೂ ಸಿಗುವುದಿಲ್ಲ. ಅಂತಹ ಸುಸಂದರ್ಭವನ್ನು ಶೈಕ್ಷಣಿಕ ಸಾಧನೆ ಮಾಡುವ ಮೂಲಕ ವಿದ್ಯಾರ್ಥಿಗಳು ತಂದುಕೊಡಬೇಕಿದೆ. ಬದುಕನ್ನು ಕಟ್ಟಿಕೊಳ್ಳುವ ಮಹತ್ತರವಾದ ಘಟ್ಟ ದ್ವಿತೀಯ ಪಿಯುಸಿಯಾಗಿದೆ. ನೆನಪಿನ ಬುತ್ತಿಯೆಂದು ನಿತ್ಯವೂ ಮನನ ಮಾಡಿಕೊಂಡು ಪರೀಕ್ಷೆ ಬರೆದು ಯಶಸ್ಸು ಸಾಧಿಸಿ ಎಂದರು.
ಎಷ್ಟೋ ಸಲ ಅನ್ಕೊಂತೀರಿ, ನಿನ್ನೆ ಸರ್ ಕೇಳಿದ್ದೀನಿ, ಇವತ್ತು ಕೇಳ್ಬಿಟ್ರೆ ನೀನು ಅಷ್ಟು ದಡ್ಡಿನ ಅಂತ ಅನ್ಕೊಂಡ್ಬಿಡ್ತಾರೆ, ದಡ್ಡ ಅಂತ ಅನ್ಕೊಂಡ್ಬಿಡ್ತಾರೆ ಅನ್ನುವಂತಹ ಅಳುಕು ನಿಮ್ ಯಾರಿಗೂ ಇರೋದು ಬೇಡ ಮಕ್ಕಳೇ. ತಿಳ್ಕೊಳಕ್ಕಾಗಿ 100 ಸಲ ಕೇಳಿದ್ರು ನಿಜವಾದ ಮೇಷ್ಟ್ರು 100 ಸಲನೂ ಹೇಳ್ತಾನೆ. ತಿಳ್ಕೋಬೇಕು ಅನ್ನುವಂಥ ಶ್ರದ್ಧೆಯಿಂದ 100ನೇ ಸಲ ಕೇಳಿದ್ರು ಕೂಡ 100ನೇ ಸಲ ಕೂಡ ಅಷ್ಟೇ ಪ್ರೀತಿಯಿಂದ ಹೇಳ್ತಾರೆ. ಯಾಕಂದ್ರೆ ನಿಮಗೆ ತಿಳಿಸ್ಕೊಡೋದೇ ನಮ್ಮ ಪರಮ ಧ್ಯೇಯ. ಮೇಷ್ಟ್ರುಗಳಾದವರ ಧ್ಯೇಯ ಏನು ಅಂದ್ರೆ ಮಕ್ಕಳಿಗೆ ನಮಗೆ ಗೊತ್ತಿರೋದನ್ನ ತುಂಬೋದು.
ಯಾವ ಸಾರಿ ಆದರೂ ಸರಿ, ಎಷ್ಟು ಸಾರಿ ಆದರೂ ಸರಿ ಹೇಳಲಿಕ್ಕಿರ್ತಾರೆ. ಹಾಗಾಗಿ ನೀವು ಎರಡನೇ ಸಲ ಕೇಳೋದು ಹೇಗೆ, ಮೂರನೇ ಸಲ ಕೇಳೋದು ಹೇಗೆ ಅಂತ ಹೇಳಿ ಆ ಸಣ್ಣ ಅಳುಕನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೋಬಾರ್ದು.
ಪ್ರಾಂಶುಪಾಲರಾದ ಮಹೇಶ್ ಹೊಡೇನೂರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆ ಕಾರ್ಯಕ್ರಮದ ಬಳಿಕ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.
ವಾಗ್ಮಿಗಳು, ಶೈಕ್ಷಣಿಕ ಚಿಂತನೆಯನ್ನ ನಡೆಸ್ತಕ್ಕಂಥ ಶ್ರೀಯುತ ಡಾಕ್ಟರ್ ಎಚ್.ಎಲ್. ಮಲ್ಲೇಶ್ ಗೌಡರವರು, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರು.